ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಸೈಬರ್ ದಂಧೆ ಅನ್ನುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ. ಅದು ಕೆಲವೊಂದು ನಮ್ಮ ಮೊಬೈಲ್ಗಳಿಗೆ ಮೆಸೇಜ್ಗಳು ಬರುತ್ತೆ, ಅದನ್ನು ಓಪನ್ ಮಾಡಿದ ತಕ್ಷಣ ಅದು ಡೈರೆಕ್ಟ್ ನಮ್ಮ ಅಕೌಂಟಿಗೆ ಕನೆಕ್ಟ್ ಆಗುತ್ತೆ, ಅಲ್ಲಿಂದ ನಮ್ಮ ಅಕೌಂಟಿಂದ ದುಡ್ಡು ಕಟ್ಟಾಗುವಂಥದ್ದು. ಈ ಥರದ್ದೆಲ್ಲ ಒಂದಷ್ಟು ಸೈಬರ್ ಕ್ರೈಮ್ಗಳು ಅಂತ ಹೇಳಿ ನಾವೇನು ಕರಿತೀವಿ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಬೇರೆ ಬೇರೆ ಅಶ್ಲೀಲ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆಯೂ ನಮಗೆ ಗೊತ್ತಿಲ್ಲದ ರೀತಿಯಾಗಿ ನಮ್ಮ ಖಾಸಗಿ ವಿಡಿಯೋಗಳು ಲೀಕ್ ಆಗ್ತಾ ಇರುತ್ತೆ. ಸೊ ಇದು ಕೂಡ ಒಂದು ಸೈಬರ್ ದಂಧೆ. ಆ ಒಂದು ಪ್ರಕರಣಗಳು ನಡೆದಾಗ ನಾವು ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ಆಮೇಲೆ ಆ ವಿಡಿಯೋಗಳನ್ನ ಬ್ಲಾಕ್ ಮಾಡಿಸುವಂತ ಕೆಲಸಗಳು ಕೂಡ ಆಗತ್ತೆ. ಆದ್ರೆ ಇತ್ತೀಚೆಗೆ ಹೊಸದೊಂದು ಸೈಬರ್ ದಂಧೆ ಬೆಳಕಿಗೆ ಬರ್ತಾ ಇದೆ. ಅದೇನಪ್ಪಾ ಅಂತಂದ್ರೆ ಪ್ರೆಗ್ನೆಂಟ್ ಜಾಬ್ ಅಥವಾ ಪ್ಲೇಬಾಯ್ ಸರ್ವಿಸ್ ಹಗರಣ ಅಂತ ಹೇಳಿ ಇದನ್ನ ಕರೆಯಲಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಇದು ತನ್ನ ಒಂದು ಜಾಲವನ್ನ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ವಿಸ್ತರಣೆಯನ್ನ ಮಾಡಿಬಿಟ್ಟಿದೆ. ಒಬ್ಬ ವ್ಯಕ್ತಿ ತನ್ನನ್ನ ಗರ್ಭಿಣಿ ಮಾಡು ಎನ್ನುವಂಥ ಆನ್ಲೈನ್ ಜಾಹೀರಾತನ್ನ ಸ್ವೀಕರಿಸಿದ ನಂತರ ಅದಕ್ಕೆ ಒಂದು ರಿಯಾಕ್ಟ್ ಮಾಡ್ತಾನೆ. ಈಗ ಯಾವುದೋ ಒಬ್ಬ ವ್ಯಕ್ತಿಗೊಂದು ಬರುತ್ತೆ, ಒಂದು ಜಾಹೀರಾತು ಬರುತ್ತೆ, ಮೊಬೈಲ್ನಲ್ಲಿ ಏನೋ ಒಂದು ವಿಡಿಯೋ ನೋಡ್ತಾ ಇರ್ತೀವಿ, ಆಗ ತನ್ನನ್ನು ಗರ್ಭಿಣಿ ಮಾಡು ಅಂತ ಹೇಳಿ ಒಂದು ಆನ್ಲೈನ್ ಜಾಹೀರಾತು ಬರುತ್ತೆ, ಅದನ್ನ ಇಮಿಡಿಯೇಟ್ ಆಗಿ ಆತ ಓಪನ್ ಮಾಡಿಬಿಡ್ತಾನೆ. ಅಂಥವರನ್ನೇ, ಅಂದ್ರೆ ಕೆಲವರಿಗೆ ಅಂಥ ವಿಡಿಯೋಗಳ ಬಗ್ಗೆ ಆಸಕ್ತಿ ಇದ್ದಂಥವ್ರು ಮಾತ್ರ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ. ಅಂಥವರನ್ನೇ ಗುರಿಯಾಗಿಸಿದಂಥ ವಂಚಕರ ಬಲೆಗೆ ಸುಲಭವಾಗಿ ಒಬ್ಬ ವ್ಯಕ್ತಿ ಬಿದ್ದುಬಿಟ್ಟಿದ್ದಾರೆ. ಅವರು ಪುಣೆ ಮೂಲದ ಗುತ್ತಿಗೆದಾರರು. ಈ ಒಂದು ಜಾಲಕ್ಕೆ ಬಿದ್ದ ನಂತರ ಅವರು ಹನ್ನೊಂದು ಲಕ್ಷ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ ಅವರ ಅಕೌಂಟ್ನಿಂದ. ಹೇಗೆ ಅದು? ನೋಂದಣಿ ಶುಲ್ಕ, ಸದಸ್ಯತ್ವ ಶುಲ್ಕ, ಗೌಪ್ಯತೆ ಶುಲ್ಕ ಮತ್ತೆ ಸಂಸ್ಕರಣಾ ಶುಲ್ಕಗಳು ಸೇರಿದ ಹಾಗೆ ವಿವಿಧ ರೀತಿಯ ಶುಲ್ಕಗಳನ್ನ ಪಾವತಿಸಿ ಅಂತ ಹೇಳಿ ಗುತ್ತಿಗೆದಾರನಿಗೆ ಒಂದು ಆ ಅಂದ್ರೆ ಆಮಿಷವನ್ನ ಒಡ್ಡಲಾಗಿದೆ. ಅಂದ್ರೆ ನೀವು ಈ ಎಲ್ಲಾ ಪ್ರೊಸೆಸ್ ಅನ್ನ ನೀವು ಓಕೆ ಮಾಡಿದ್ರೆ ಮಾತ್ರ ನಿಮಗೆ ಆ ಒಂದು ಚಾನ್ಸ್ ಸಿಗತ್ತೆ ಅನ್ನುವಂಥ ಒಂದಷ್ಟು ಆಮಿಷಗಳು ಅದು ಜಾಹೀರಾತಿನ ಮೂಲಕ ಬಂದಿರುವಂಥದ್ದು. ಆ ಮೂಲಕ ಇವರು ವಂಚನೆಗೆ ಒಳಗಾಗಿದ್ದಾರೆ. ಆಮೇಲೆ ಮೇಕ್ ಮೀ ಪ್ರೆಗ್ನೆಂಟ್ ಎಂಬ ಆನ್ಲೈನ್ ಜಾಹೀರಾತನ್ನ ಸ್ವೀಕರಿಸಿದ ಮಹಾರಾಷ್ಟ್ರದ ಪುಣೆಯ ವ್ಯಕ್ತಿಯೊಬ್ಬ ಈಗ ಹನ್ನೊಂದು ಲಕ್ಷ ರೂಪಾಯಿ ಕಳ್ಕೊಂಡಿರುವಂಥದ್ದು. ಸೈಬರ್ ವಂಚನೆಗೆ ಒಳಗಾದ ಗುತ್ತಿಗೆದಾರ ನನ್ನನ್ನು ಗರ್ಭಿಣಿಯನ್ನಾಗಿ ಮಾಡುವ ಪುರುಷನನ್ನ ಹುಡುಕ್ತಾ ಇದ್ದೇನೆ ಅಂತ ಹೇಳಿ ಬರೆದ ಆನ್ಲೈನ್ ಜಾಹೀರಾತನ್ನ ಕ್ಲಿಕ್ ಮಾಡಿಬಿಟ್ಟಿದ್ದಾನೆ. ನೋಡಿ, ಇಂಥ ಜಾಹೀರಾತುಗಳು ಬಂದಾಗ ಒಂದಷ್ಟು ಜನ ಬಹಳ ಕ್ಯೂರಿಯಸ್ ಆಗಿರ್ತಾರೆ, ಒಂದು ಅವಕಾಶ ಸಿಗ್ಬೋದೇನೋ ಅನ್ನೋ ಕಾರಣಕ್ಕಾಗಿ ಹುಡುಕಾಟವನ್ನು ನಡೆಸ್ತಿರ್ತಾರೆ, ಅಥವಾ ಬೇರೆಯದ್ದೇ ಯೋಚನೆಗಳು ಅವರ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಸೊ ಅಂಥವ್ರು ಮಾತ್ರ ಇಂಥದಕ್ಕೆ ರಿಯಾಕ್ಟ್ ಮಾಡ್ತಾರೆ. ಬಟ್ ರಿಯಾಕ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಒಂದು ರೀತಿ ಪನಿಷ್ಮೆಂಟ್ ಅನ್ನೋ ಆಧಾರದಲ್ಲೂ ಕೂಡ ಹನ್ನೊಂದು ಲಕ್ಷ ರೂಪಾಯಿ ಕಳ್ಕೊಂಡು ಬಿಟ್ಟಿದ್ದಾರೆ.
ಆದ್ರೆ ಅವ ಆಮೇಲೆ ಗೊತ್ತಾಗಿದೆ ಅವರಿಗೆ, ನಾನು ಮೋಸ ಹೋಗಿದ್ದೇನೆ, ಇದು ಸೈಬರ್ ಜಾಲದ ಒಂದು ತಂತ್ರ ಅಂತ ಹೇಳಿ. ಈ ಪ್ರೆಗ್ನೆಂಟ್ ಜಾಬ್ ಅಥವಾ ಪ್ಲೇ ಬಾಯ್ ಸರ್ವಿಸ್ ಹಗರಣ ಅಂತ ಹೇಳಿ ಕರೆಯಲ್ಪಡುವಂತಹ ಈ ಸೈಬರ್ ದಂಧೆ ಏನಿದೆ, ಇದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹಲವಾರು ರಾಜ್ಯಗಳಲ್ಲಿ ಸಕ್ರಿಯವಾಗಿ ನಡ್ಕೊಂಡು ಬರ್ತಾ ಇದೆ. ಬಹಳಷ್ಟು ಜನ ಈ ಒಂದು ಜಾಲದೊಳಗೆ ಸಿಕ್ಕಾಕೊಂಡು ಹಣ ಕಳ್ಕೊಂಡಿದ್ದಾರೆ. ಹಾಗಾಗಿ ಈ ಗುತ್ತಿಗೆದಾರರು ಈಗಾಗಲೇ ಸೈಬರ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಆನ್ಲೈನ್ನಲ್ಲಿ ಜಾಹೀರಾತನ್ನ ನೋಡಿದ್ದು, ಅದಕ್ಕೆ ಪ್ರತಿಕ್ರಿಯಿಸಿದ್ದು, ಸ್ವಲ್ಪ ಸಮಯದ ನಂತರ ಒಬ್ಬ ಮಹಿಳೆ ಅವರಿಗೆ ವಿಡಿಯೋವನ್ನ ಕಳುಹಿಸಿ ಆಕೆಯನ್ನ ಗರ್ಭಿಣಿಯಾಗಿಸೋದಕ್ಕೆ ಅವರು ಒಂದು ರಿಕ್ವೆಸ್ಟ್ ಅನ್ನ ಕೂಡ ಮಾಡ್ಕೊಳ್ತಾರೆ. ಅಂತದೊಂದು ವಿಡಿಯೋ ಇದು. ಆ ವಿಡಿಯೋದ ಲಿಂಕ್ ಅನ್ನ ಅವರೊಂದಿಗೆ ಹಂಚಿಕೊಳ್ಳಲಾಗಿದೆ. ಸೈಬರ್ ಅಪರಾಧಿಗಳ ಗುಂಪೊಂದು ಆ ವ್ಯಕ್ತಿಯನ್ನ ಸಂಪರ್ಕ ಮಾಡ್ತಾರೆ. ಆ ಒಂದು ವ್ಯವಸ್ಥೆಯನ್ನ ಸುಗಮಗೊಳಿಸುವುದಕ್ಕಾಗಿ ಭರವಸೆಯನ್ನ ಕೊಟ್ಟು ಒಂದಷ್ಟು ಆಮಿಷಗಳನ್ನ ಒಡ್ಡಿ ನೀವಿಷ್ಟು ಶುಲ್ಕ ಕಟ್ಟಿ ಅಂತ ಹೇಳಿ ಕಟ್ಟಿಸ್ಕೊಂಡ ಮೇಲೆ ಅಲ್ಲಿಂದ ಮಂಗಮಾಯವಾಗಿ ಹೋಗ್ಬಿಡ್ತಾರೆ. ಇದೆಲ್ಲವೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ನೀವು ಯಾವುದನ್ನು ಪೇ ಮಾಡಕ್ ರೆಡಿ ಇಲ್ಲ ಅಂದ್ರೆ ಈ ಒಂದು ಆಪ್ಷನ್ ಏನಿದೆ, ಪ್ರೆಗ್ನೆಂಟ್ ಜಾಬ್ ಅನ್ನುವಂಥ ಆಪ್ಷನ್ ಏನಿದೆ, ನಿಮ್ಗೆ ಆ ಲೇಡಿ ಸಿಗೋದಿಲ್ಲ. ಅಂದ್ರೆ ಈ ಒಂದು ಯೋಜನೆ ಏನಿದೆ ಅದು ಪೂರ್ಣಗೊಳ್ಳೋದಿಲ್ಲ, ಪ್ರೊಸೀಜರ್ ಕಂಪ್ಲೀಟ್ ಆಗಲ್ಲ ಅನ್ನೋ ಒಂದು ನೆಪ ಹೇಳಿ ವಂಚನೆ ಮಾಡಿದ್ದಾರೆ. ಸೊ ಹೀಗಾಗಿ ಎಲ್ಲಾ ಗೌಪ್ಯತೆಗಳನ್ನ ಪಡೆದ ವಂಚಕರು ಅನೇಕ ಆನ್ಲೈನ್ ವರ್ಗಾವಣೆಗಳ ಮೂಲಕ ಗುತ್ತಿಗೆದಾರರಿಂದ ಸುಮಾರು ಹನ್ನೊಂದು ಲಕ್ಷ ರೂಪಾಯಿಗಳನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಅವರು ಒಂದಷ್ಟು ಲಿಂಕ್ಗಳನ್ನ ಕೊಟ್ಬಿಟ್ಟಿರ್ತಾರೆ, ಇದು ಕ್ಲಿಕ್ ಮಾಡಿ, ಇದು ಕ್ಲಿಕ್ ಮಾಡಿ ಅಂತೆಲ್ಲ ಅದು ಮಾಡೋ ಅಷ್ಟೊತ್ತಿಗೆ ಅದು ಹೋಗಿ ಡೈರೆಕ್ಟ್ ನಮ್ಮ ಅಕೌಂಟ್ಗೆ ಲಿಂಕ್ ಆಗ್ಬಿಟ್ಟಿರುತ್ತೆ. ಸೊ ಅಲ್ಲಿಂದ ಅಕೌಂಟಿಂದ ಹಣ ಕಟ್ ಆಗ್ಬಿಟ್ಟಿರುತ್ತೆ. ಆಮೇಲೆ ಅವರಿಗೆ ತಾನು ಮೋಸ ಹೋಗಿದೆ ಅಂತ ಹೇಳಿ ಗೊತ್ತಾಗತ್ತೆ, ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಪ್ರಕರಣದ ತನಿಖೆಯನ್ನ ಸದ್ಯಕ್ಕೆ ಆರಂಭಿಸಿದ್ದಾರೆ. ನಾಗರಿಕರು ಅನುಮಾನಾಸ್ಪದ ಆನ್ಲೈನ್ ಜಾಹೀರಾತುಗಳು ಅಥವಾ ಕೊಡುಗೆಗಳಿಗೆ ರಿಯಾಕ್ಟ್ ಮಾಡಬಾರ್ದು ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೂಡ ಪೊಲೀಸರು ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೀತಾ ಇದೆ. ಆದ್ರೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳನ್ನು ಗಮನಿಸುವಾಗ ಈ ಥರದ ಜಾಹೀರಾತುಗಳು ಕಂಡು ಬಂದ್ರೆ ನಾವು ಅದನ್ನ ರಿಯಾಕ್ಟ್ ಮಾಡಬಾರ್ದು. ಯಾರಾದ್ರೂ ವೈಯಕ್ತಿಕ ಕೆಲಸಕ್ಕಾಗಿ ಆನ್ಲೈನ್ನಲ್ಲಿ ದೊಡ್ಡ ಮೊತ್ತದ ಹಣವನ್ನ ಬೇಡಿಕೆ ಇಟ್ಟರೆ ನೀವು ಅದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಕು. ಅಥವಾ ಪದೇ ಪದೇ ಅದೇ ರೀತಿ ಬೇಡಿಕೆಗಳನ್ನ ಇಡ್ತಾ ಹೋದ್ರೆ ಬೇರೆ ಬೇರೆ ಅಕೌಂಟ್ಗಳಿಂದ ನೀವು ತಕ್ಷಣವೇ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಬೇಕು ಅಥವಾ ಅವರಿಗೆ ಒಂದು ಇನ್ಫಾರ್ಮ್ ಮಾಡಬೇಕು ಅಥವಾ ಸೈಬರ್ ಅಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಕೊಡಬೇಕು. ಸೊ ಈ ಘಟನೆ ಪ್ಲೇಬಾಯ್ ಸೇವೆ ಎಂಬ ಜಾಹೀರಾತುಗಳ ಸೋಗಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಒಂದು ದೊಡ್ಡ ದಂಧೆಗೆ ಸಂಬಂಧಿಸಿದ ಒಂದು ಜಾಲ ಅಂತ ಹೇಳಿ ಇದೀಗ ಪೊಲೀಸರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಪೊಲೀಸರು ಸದ್ಯಕ್ಕೆ ಅದರ ಬಗ್ಗೆ ತನಿಖೆಯನ್ನ ನಡೆಸ್ತಿದ್ದಾರೆ. ಮತ್ತೆ ಆ ಹಲವಾರು ರಾಜ್ಯಗಳಲ್ಲಿ ನಡೆದ ತನಿಖೆಗಳ ಪ್ರಕಾರ ಅಖಿಲ ಭಾರತ ಗರ್ಭಿಣಿ ಉದ್ಯೋಗ ಸೇವೆ ಅಂತೇಳಿ ಕರೆಯಲ್ಪಡುವ ವಂಚನೆ ಇದು ಕನ್ನಡದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಕೊನೆಯಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆರಂಭದಲ್ಲಿ ಬಿಹಾರದ ನವಾಡಾ ಜಿಲ್ಲೆಯಲ್ಲಿ ಹುಟ್ಕೊಂಡಿರುವುದು ಅಂತ ಹೇಳಿ ಬಹಿರಂಗ ಆಗಿದೆ. ವಂಚಕರು ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ನಂತಹ ಸಾಮಾಜಿಕ ಮಾಧ್ಯಮಗಳನ್ನು ಬಳಸಿಕೊಂಡು ನಿರುದ್ಯೋಗಿ ಅಥವಾ ನಿರ್ದಿಷ್ಟ ಪುರುಷರನ್ನ ಗುರಿಯಾಗಿಸ್ಕೊಳ್ತಾರೆ. ಅಂದ್ರೆ ನಿರುದ್ಯೋಗಿಗಳು ಅಂದ್ರೆ ಕೆಲಸ ಇಲ್ಲದೆ ಯಾವಾಗ್ಲೂ ಮೊಬೈಲ್ಗಳನ್ನ ನೋಡ್ತಾ ಇರ್ತಾರೆ.
ಅಂಥವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಮಕ್ಕಳಿಲ್ಲದ ಮಹಿಳೆಯರನ್ನ ಗರ್ಭಿಣಿಯಾಗಿಸುವ ಮೂಲಕ ಐದರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳವರೆಗೆ ಹಣ ಗಳಿಸಬಹುದು ಅಂತ ಹೇಳಿ ಹೇಳ್ಕೊಳ್ತಾರೆ. ಇಂಥ ವಂಚನೆಗಳಿಗೆ ಬಲಿಯಾಗುವ ಜನರು ಪಾನ್, ಆಧಾರ್ ಮತ್ತು ಸೆಲ್ಫಿಗಳಂಥ ವೈಯಕ್ತಿಕ ವಿವರಗಳನ್ನ ಆ ಸಲ್ಲಿಸೋದಕ್ಕೆ ಕೇಳ್ತಾರೆ. ಆದ್ರೆ ನಾವು ಅದನ್ನ ಕೊಡಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಪೊಲೀಸರು ಕೊಟ್ಟಿದ್ದಾರೆ. ಆಮೇಲೆ ನೋಂದಣಿ, ಭದ್ರತಾ ಠೇವಣಿ, ತೆರಿಗೆಗಳು, ಹೋಟೆಲ್ ಬುಕ್ಕಿಂಗ್ಗಳಂತ ಹಲವಾರು ಶುಲ್ಕಗಳನ್ನು ಕೂಡ ಪಾವತಿಸಬೇಕಾಗತ್ತೆ. ಈಗ ನೋಡಿ, ಒಬ್ಬ ಲೇಡಿಯನ್ನ ಪ್ರೆಗ್ನೆಂಟ್ ಮಾಡಬೇಕು ಅಂದ್ರೆ ಏನೆಲ್ಲ ಪ್ರೊಸೀಜರ್ ಇದೆ, ಜೊತೆ ನಿಮ್ಗೆ ದುಡ್ಡು ಸಿಗುತ್ತೆ ಅಂತಂದಾಗ ಕೆಲವೊಂದಷ್ಟು ಜನ ಪಾಪ ಇನ್ನೋಸೆಂಟ್ ಇರುವಂಥವ್ರು ಅಥವಾ ನಿಜ ಅಂತ ಹೇಳಿ ನಂಬ್ಕೊಂಡಂಥವ್ರು ಇದೆಲ್ಲ ಆಪ್ಷನ್ಗಳನ್ನ ಓಕೆ ಮಾಡಿಬಿಡ್ತಾರೆ. ವಂಚಕರು ನಕಲಿ ಕಾನೂನು ದಾಖಲೆಗಳು, ಮಗುವಿನ ಜನನ ಒಪ್ಪಂದಗಳು ಮತ್ತೆ ನಕಲಿ ಸಹಿಗಳನ್ನು ಹಾಕಿಸಿಕೊಂಡು ವಿಶ್ವಾಸಾರ್ಹ ಅಂತ ಹೇಳಿ ತೋರಿಸ್ಕೊಳ್ತಾರೆ. ಆಮೇಲೆ ಪೊಲೀಸ್ ಕ್ರಮದ ಮೂಲಕ ಹೆಚ್ಚಿನ ಹಣವನ್ನ ಸುಲಿಗೆ ಮಾಡೋಕ್ಕೂ ಕೂಡ ಪ್ರಾರಂಭಿಸ್ತಾರೆ. ಅಂದ್ರೆ ಕೆಲವೊಂದಷ್ಟು ನಕಲಿ ಪೊಲೀಸ್ ಗರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಹಾಗಾಗಿ ಅದು ಕೂಡ ನಮಗೆ ಗೊತ್ತಾಗ್ಲಿಕ್ಕಿಲ್ಲ. ಭಾರತಾದ್ಯಂತ ನೂರಾರು ಪ್ರಕರಣಗಳು ಈಗಾಗಲೇ ಬೆಳಕಿಗೆ ಬಂದಿದೆ. ಆದರೆ ವಂಚನೆಗೆ ಒಳಗಾದ ಹಲವಾರು ಮಂದಿ ಮುಜುಗರದಿಂದ ಕಂಪ್ಲೇಂಟ್ ಕೊಡೋಕೆ ಹಿಂದೇಟು ಹಾಕ್ತಿದ್ದಾರೆ. ಪೊಲೀಸ್ ಮೂಲಗಳ ಪ್ರಕಾರ ಇದಂತೆ ಕೋಟ್ಯಂತರ ರೂಪಾಯಿಗಳನ್ನ ಈಗಾಗಲೇ ವಂಚನೆ ಮಾಡಿದೆ. ಸೊ ಇನ್ಮುಂದೆಯಾದರೂ ಮೊಬೈಲ್ಗಳನ್ನ ನೋಡುವಾಗ ಜಾಸ್ತಿ ಈ ಥರದ ಜಾಹೀರಾತುಗಳು ಬಂದ್ರೆ ದಯವಿಟ್ಟು ಅದನ್ನ ನೀವು ಓಕೆ ಮಾಡಬೇಡಿ, ಕ್ಲಿಕ್ ಮಾಡಬೇಡಿ, ಅದನ್ನ ಕ್ಯಾನ್ಸಲ್ ಮಾಡಿ ನೀವು ಮುಂದಕ್ಕೆ ಹೋಗಿ ಅನ್ನುವಂಥ ಒಂದು ಮೆಸೇಜ್ ಅನ್ನ ಈ ಒಂದು ಪ್ರಕರಣ ಕೊಡ್ತಾ ಇದೆ.